ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಆಕಾಶ ತತ್ವ ಜಾಸ್ತಿ ಇರುತ್ತೆ. ಹೇಗೆ ನೀವು ಕಣ್ಣಿಟ್ಕೊಳ್ತೀರಾ ಆಕಾಶ ತತ್ವ ಜಾಸ್ತಿ ಇದೆ ಅಂತ? ಅವರಿಗೆ ನೋ ಅನ್ಲಿಕ್ಕೆ ಆಗೋದಿಲ್ಲ. ಯಾವ ವಿಷಯಕ್ಕಾಗಲಿ, ಯಾವ ಫ್ರೆಂಡ್ಸ್ ಆಗಲಿ, ಯಾರ್ಯಾರಿಗೆ ಏನಾರು ಹೇಳಲಿ, ಎಲ್ಲದಕ್ಕೂ ಎಸ್ ಅಂತ ಹೇಳ್ತಾರೆ. ನನಗೊಂದು 10,000 ರೂಪಾಯಿ ಬೇಕಾಗಿತ್ತು, ಕೊಡ್ತೀಯಾ ಅಂತ ಕೇಳಿದ್ರೆ ಎಸ್ ಅಂತ ಹೇಳ್ಬಿಡ್ತಾರೆ. ಅವ್ರಿಗೆ ನೋ ಹೇಳಲಿಕ್ಕೆ ಆಗೋದಿಲ್ಲ. 1,000 ರೂಪಾಯಿ ತನಗೆ ಕೊಡ್ಲಿಕ್ಕಾಗುತ್ತೋ ಇಲ್ವೋ ಅಂತ ಕೂಡ ವಿಚಾರ ಮಾಡೋದಿಲ್ಲ. ಅದು ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ. ಯಾರಿಗೆಲ್ಲ ಈ ಆಕಾಶ ತತ್ವ ಜಾಸ್ತಿ ಇರುತ್ತೆ ಅಂತಂದ್ರೆ, ಬರ್ತ್ ಡೇಟ್ನಲ್ಲಿ ನಂಬರ್ 1 ಬಂದಿದ್ರೆ, ಅದು ಮಂತ್ ಆಗಿರ್ಬೋದು, ತಾರೀಕಾಗಿರ್ಬೋದು, ಅಥವಾ ಟೋಟಲ್ 1 ಬಂದಿದ್ರೆ ಅವರಲ್ಲಿ ಆಕಾಶ ತತ್ವ ಜಾಸ್ತಿ ಇರುತ್ತೆ. ಒಂದು ಸಲ 1 ಬಂದಿದ್ರೆ ಒಳ್ಳೇದೇ ಅದು. ಯಾಕೆಂತಂದ್ರೆ ಅವರು ಹಲವಾರು ವಿಷಯಗಳನ್ನ ಕವರ್ ಮಾಡ್ತಾ ಇರ್ತಾರೆ, ಹಲವಾರು ವಿಷಯಗಳನ್ನ ತಿಳ್ಕೊಳ್ತಾರೆ, ಮನಸ್ಸು ವಿಶಾಲವಾಗಿರುತ್ತೆ, ವಿಶಾಲ ಮನೋಭಾವ ಇರುತ್ತೆ, ಸಂಕುಚಿತ ಮನೋಭಾವ ಇರೋದಿಲ್ಲ. ಅದು ತುಂಬಾ ಒಳ್ಳೇದೇ. ಆದ್ರೆ ಕೆಲವರಿಗೆ ಬರ್ತ್ ಡೇಟ್ ಅಲ್ಲಿ 2 ಸಲ ನಂಬರ್ 1 ಬಂದಿರುತ್ತೆ, ಕೆಲವೊಂದ್ಸಲ 3 ಸಲ ಕೂಡ ನಂಬರ್ 1 ಬಂದ್ಬಿಡುತ್ತೆ. 1ನೇ ತಾರೀಕು ಹೀಗೆ ಹುಟ್ಟಿರ್ತಾರೆ, 19ನೇ ತಾರೀಕು ಹುಟ್ಟುತ್ತಾರೆ, 9 1 10 ಅಂದ್ರೆ 1 ಬಂದಿರುತ್ತೆ. ಈ ತರ 2 ಸಲ ನಂಬರ್ 1 ಬಂದಾರ್ದು ಸ್ವಲ್ಪ ಅವರಿಗೆ ಆಕಾಶ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಆಗ ಅವರಿಗೆ ನೋ ಹೇಳ್ತಕ್ಕಂಥದ್ದು ಬರೋದಿಲ್ಲ, ರೆಸಿಸ್ಟ್ ಮಾಡಲಿಕ್ಕೆ ಬರೋದಿಲ್ಲ. ಅವ್ರು ಯಾವ ವಿಷಯವನ್ನು ಕೂಡ ಇಲ್ಲ, ಆಗಲ್ಲ, ನನಗೆ ಕೆಲಸ ಆಗುತ್ತೆ, ಯಾವುದೋ ಕೆಲಸ ಹೇಳ್ತೀವಿ ಅಂತ ಇಟ್ಕೊಳ್ಳಿ, ಇವತ್ತು 10 ಗಂಟೆಗೆ ಬರ್ತೀಯಾ, ನಾಳೆ 10 ಗಂಟೆಗೆ ಮೀಟ್ ಆಗೋಣ ಅಂತಂದ್ರೆ ಎಸ್ ಅಂದ್ಬಿಡ್ತಾರೆ ಅವರು. ಅರೆ ನೋ, ಇಲ್ಲ, ನನಗೆ 10 ಗಂಟೆಗೆ ಬರ್ಲಿಕ್ಕೆ ಆಗಲ್ಲ, ನಾನು 12 ಗಂಟೆಗೆ ಬರ್ತೀನಿ ಹೇಳಲ್ಲ. ಈ ಥರ ಅವ್ರಿಗೆ ತುಂಬ ಅದೊಂಥರ ಕೆಲವೊಂದ್ಸಲ ತುಂಬ ತೊಂದರೆ ಆಗತ್ತೆ. ಅದರಿಂದ ಎಸ್ ಅಂತ ಒಪ್ಕೊಂಬಂದ್ಬಿಡ್ತಾರೆ. ಮನೆ ಬಂದ್ಮೇಲೆ ಯೋಚನೆ ಮಾಡಿದಾಗ ಅವರಿಗೆ ಆ ಕೆಲಸವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಅಥವಾ ಅವ್ರು ಹೇಳಿದ ಏನು ಒಪ್ಕೊಂಬಂದಿರ್ತಾರೆ ಅದು ಆ ಒಂದು ಏನು ಒಂದು ಅಲ್ಲಿ ಒಪ್ಕೊಂಬಂದಿರ್ತಾರೆ ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಅವಾಗ ಒಂಥರ ಮುಖಭಂಗವನ್ನ ಅನುಭವಿಸ್ಬೇಕಾಗತ್ತೆ, ಎಂಬರಸ್ ಆಗತ್ತೆ. ಆದ್ರೂ ಕೂಡ ಅವ್ರಿಗೆ ನೋ ಹೇಳಲಿಕ್ಕೆ ಆಗೋದಿಲ್ಲ. ಈ ತರ ಇರೋರಿಗೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಆಕಾಶ ತತ್ವವನ್ನ ಕಡಿಮೆ ಮಾಡ್ಬೇಕು. ಅವ್ರಿಗೊಂದು ವಾರಕ್ಕೊಂದ್ಸಲ ಅಥವಾ 2 ಸಲ ಈ ಬಲಗೈ ಕಿರು ಬೆರಳಿಗೆ ನೀವು ಡಾರ್ಕ್ ಬ್ಲೂ ಕಲರನ್ನು ಹಚ್ಚಬೇಕು.
ಇದು ಆಕಾಶ ತತ್ವವನ್ನು ಕಡಿಮೆ ಮಾಡ್ತಕ್ಕಂಥ ಕಲರ್. ಆಕಾಶ ತತ್ವವನ್ನು ಸ್ವಲ್ಪ ಕಡಿಮೆ ಮಾಡಿದಾಗ ಅವರಿಗೆ ಈಸಿಯಾಗಿ ಅವರು ಯೋಚನೆ ಮಾಡ್ತಾರೆ, ಇದು ನನಗಾಗುತ್ತೋ ಇಲ್ವೋ. ಇವ್ರಿಗೆ ಎಸ್ ಹೇಳ್ಬೇಕಾದ್ರೆ ಯೋಚನೆ ಮಾಡ್ತಾರೆ, ಬೇರೆಯವರಿಗೆ ಎಸ್ ಅಂತ ಹೇಳ್ಬೇಕಾದ್ರೆ ಯೋಚನೆ ಮಾಡಿ ಹೇಳ್ತಾರೆ. ಈ ಕೆಲಸ ನನ್ನ ಕೈಲಿ ಮಾಡ್ಲಿಕ್ಕಾಗುತ್ತೋ ಇಲ್ವೋ ವಿಚಾರ ಮಾಡಿಬಿಟ್ಟು ಆಮೇಲೆ ಎಸ್ ಅಂತ ಹೇಳ್ತಾರೆ. ಇದು ಯಾರಲ್ಲೂ ಇರ್ಬೋದು, ಗಂಡಸಲ್ಲೂ ಇರ್ಬೋದು, ಹೆಂಗಸಲ್ಲೂ ಇರ್ಬೋದು. ಈ ಥರ ಏನಾದ್ರು ಇದ್ದಾಗ ನೀವು ಈ ಥರ ಬಲಗೈ ಕಿರು ಬೆರಳಿಗೆ ಡಾರ್ಕ್ ಬ್ಲೂ ಕಲರ್ನ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಹಚ್ಕೊಳ್ಳಿ. ಅಥವಾ ನಂಬರ್ 1 ಅಂತ ಪೇಪರ್ ಮೇಲೆ ಬರೆದು ಕೂಡ ಡಾರ್ಕ್ ಬ್ಲೂ ಕಲರ್ನೇ ಗೋಡೆ ಮೇಲೆ ಹಾಕ್ಕೊಳ್ಳಿ. ಸ್ವಲ್ಪ ದಿವಸ ನಿಮ್ಗೆ ಆಕಾಶ ತತ್ವ ಕಡಿಮೆ ಆಗುತ್ತೆ. ಅವಾಗ ನಿಮಗೆ ನೋ ಹೇಳಲಿಕ್ಕೆ ಬರುತ್ತೆ. ಸರಿಯಾದ ರೀತಿಯಲ್ಲಿ ನೋ ಹೇಳೋದು ಕೂಡ ಒಂದು ನಮ್ಮ ಜೀವನವನ್ನು ಸುಗಮ ಮಾಡಲಿಕ್ಕೆ ಸಹಾಯವಾಗುತ್ತೆ. ಎಲ್ಲದಕ್ಕೂ ಎಸ್ ಎಸ್ ಹೇಳೋದೇ ಸೊಲ್ಯೂಷನ್ ಅಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ಥರ ನಂಬರ್ಗಳನ್ನು ಮೂಲಕ ಕೂಡ ನಾವು ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು. ಈ ಸಮಸ್ಯೆ ಇದೆ ಅಂತಂದರೆ, ಈ ಸಮಸ್ಯೆ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಈ ಸಮಸ್ಯೆಯನ್ನು ಹೇಗೆ ಸರಿಪಡಿಸ್ಕೊಳ್ಬೇಕು ಅಂತಂದರೆ ಯಾವ ಡಾಕ್ಟರ್ ಹತ್ರ ಹೋಗಿ ಸರಿಪಡಿಸ್ಕೊಳ್ತೀರಾ? ಅದಕ್ಕೆ ಅತ್ಯುತ್ತಮವಾದ ಸೊಲ್ಯೂಷನ್ ಈ ಕಲರ್ ಥೆರಪಿಲಿದೆ. ಇದೇ ಥರ ಹಲವಾರು ವಿಷಯಗಳಿವೆ. ನಿಮಗೆ ಪರ್ಸನಲಾಗಿ ನಿಮಗೆ ಸಜೆಷನ್ ಪಡ್ಕೋಬೇಕು ಅಂತಿದ್ರೆ ನನ್ನ ನಂಬರಿಗೆ ನೀವು ಮೆಸೇಜ್ ಮಾಡ್ಬೋದು. ನನ್ನ ನಂಬರು 6366310264, 6366310264. ಇದಕ್ಕೆ ನೀವು ಮೆಸೇಜ್ ಮಾಡಿದರೆ ಮದುವೆ ಲೇಟ್ ಆಗಿರೋದಕ್ಕಾಗಲಿ, ಅಥವಾ ಜಮೀನು ತಗೊಳ್ಳಿಕ್ಕೆ, ಮನೆ ಕಟ್ಟಿಸ್ಲಿಕ್ಕೆ ಲೇಟ್ ಆಗ್ತಾ ಇದೆ, ಯಾವುದೋ ಗೌರ್ಮೆಂಟ್ ಕೆಲಸ ಲೇಟ್ ಆಗ್ತಾ ಇದೆ, ಕೋರ್ಟ್ ಕೆಲಸ ಲೇಟ್ ಆಗ್ತಾ ಇದೆ, ಒಳ್ಳೆಯ ಉದ್ಯೋಗ ಸಿಗ್ತಾ ಇಲ್ಲ, ಒಳ್ಳೆಯ ಪ್ರಮೋಷನ್ ಸಿಗ್ತಾ ಇಲ್ಲ, ಮುಂದೆ ಯಾವ ರೀತಿಯ ವಿದ್ಯಾಭ್ಯಾಸವನ್ನು ಮಾಡಬೇಕು, ಈ ಥರ ಹಲವಾರು ವಿಷಯಗಳು. ದುಡ್ಡು ಬಂದಿದ್ದ ಕೈಯಲ್ಲಿ ನಿಲ್ಲೋದಿಲ್ಲ, ಮನೆಯಲ್ಲಿ ಜಗಳ ಆಗ್ತಾ ಇದೆ, ಈ ಥರ ಹಲವಾರು ಸಮಸ್ಯೆಗಳಿಗೆ ಕಲರ್ ನ್ಯೂಮರಾಲಜಿ ಮೂಲಕ ಅಥವಾ ಕಲರ್ ಥೆರಪಿ ಮೂಲಕ ನಾವು ಪರಿಹಾರವನ್ನು ಕಂಡ್ಕೋಬೋದು. ನೀವು ಇದಕ್ಕೆ ನೀವು ಮೆಸೇಜ್ ಮಾಡಿದರೆ ನಾನು ನಿಮಗೆ ಉತ್ತರ ಕೊಡ್ತೇನೆ. ಇದಕ್ಕೆ ನಾನು ಒಂದು ಸಣ್ಣ ಅಮೌಂಟನ್ನು ಚಾರ್ಜ್ ಮಾಡ್ತಾ ಇದ್ದೇನೆ, ಕೇವಲ 101 ರೂಪಾಯಿಗಳಷ್ಟೇ.
ನಿಮಗೆ ಬೇಕಿದ್ದಲ್ಲಿ ನನ್ನ ಸಲಹೆಯನ್ನು ಪಡ್ಕೋಬೋದು. ಮೆಸೇಜ್ ಮಾಡೋ ಮೂಲಕ ಮಾತ್ರ. ಫೋನ್ ಮಾಡಿದರೆ ನಾನು ಎತ್ತೋದಿಲ್ಲ, ದಯವಿಟ್ಟು ಮೆಸೇಜ್ ಮಾತ್ರ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹ ನೀಡಿ. ನಮಸ್ಕಾರ.